Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಆಷಾಢ ಶುಕ್ರವಾರದ ನಾಲ್ಕನೇ ವಾರ ಆಗಿರೋದ್ರಿಂದ ನಾವು ಚಾಮುಂಡೇಶ್ವರಿ ಪೂಜೆಯನ್ನು ಮಾಡ್ಕೊಳ್ಳೋಣ. ಚಾಮುಂಡೇಶ್ವರಿ ಎಲ್ಲ ರಾಶಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಬನ್ನಿ, ಪೂರ್ತಿಯಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ಜುಲೈ ಹದಿನೆಂಟರಿಂದ ಅಂದರೆ ಇವತ್ತಿನಿಂದ ಮೂವತ್ತೊಂದರ ಮೂವತ್ತೊಂದನೇ ತಾರೀಕಿನವರೆಗೆ ಮಕರ ರಾಶಿ ಜಾತಕದವರಿಗೆ ಈ ಹದಿನೈದು ದಿನಗಳಲ್ಲಿ ಯಾವ ರೀತಿ ಫಲಗಳಿರುತ್ತೆ, ಯಾವ ವಿಷಯಗಳಲ್ಲಿ ಅನುಕೂಲತೆ ಮತ್ತು ಪ್ರತಿಕೂಲತೆ ಅನ್ನೋದು ಇರುತ್ತೆ, ಯಾವ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಹದಿನೈದು ದಿನಗಳ ಕಾಲ ಅದ್ಭುತವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮಕರ ರಾಶಿ ರಾಶಾಧಿಪತಿ ಬಂದು ಶನಿ ಪರಮಾತ್ಮರು. ಜುಲೈ ಹದಿಮೂರರಿಂದ ಇವರು ಹಿಮ್ಮುಖ ಚಲನೆ ಅಂದರೆ ವಕ್ರಗಮನ ಸಂಚಾರವನ್ನು ಮಾಡುತ್ತಾ ಈಗ ತೃತೀಯ ಸ್ಥಾನದಲ್ಲಿ ಇರುವಂಥ ಶನಿ ಪರಮಾತ್ಮರು ಮಕರ ರಾಶಿಗೆ ದ್ವಿತೀಯ ಸ್ಥಾನ ಫಲಗಳನ್ನು ಸೇರಿಸಿ ಈ ಸಮಯದಲ್ಲಿ ಜುಲೈ ಹದಿಮೂರರಿಂದ ನವೆಂಬರ್ ಇಪ್ಪ ಇಪ್ಪತ್ತೆಂಟರವರೆಗೆ ಸುಮಾರು ನೂರ ಮೂವತ್ತೆಂಟು ದಿನಗಳ ಕಾಲ ಫಲಗಳನ್ನು ನೀಡ್ತಾ ಇರ್ತಾರೆ. ಅದರಲ್ಲಿಯೂ ಮುಖ್ಯವಾಗಿ ಈ ಜುಲೈ ಹದಿನೈದರ ಮೇಲೆ ಮಕರ ರಾಶಿಗೆ ಒಂದು ಒಳ್ಳೆಯ ಸುದ್ದಿ ಏನಪ್ಪ ಅಂದರೆ, ಈ ಮಕರ ರಾಶಿಯವರಿಗೆ ಅಷ್ಟಮ ಕುಜ ದೋಷ ಅನ್ನೋದು ನಿವಾರಣೆ ಆಗ್ತಾ ಇದೆ. ಅಷ್ಟಮ ಕುಜ ದೋಷ ಅಂದರೆ ಅಷ್ಟಮ ಸ್ಥಾನದಲ್ಲಿ ಬಂದಿರುವಂಥ ಕುಜ ಕುಜ ಮಹಾಶಯ ಇವರಿಗೆ ಹಣಕಾಸಿನ ಅಂದರೆ ಜೂನ್ ಏಳರಿಂದ ಆರಂಭವಾಗಿರುವಂಥ ಅಷ್ಟಮ ಕುಜ ದೋಷ ಮಕರ ರಾಶಿಯವರಿಗೆ ಹಣಕಾಸಿನ ವಿಷಯಗಳಲ್ಲಿ ಆಗಿರಬಹುದು, ಕೌಟುಂಬಿಕ ವಿಷಯದಲ್ಲಾಗಿರಬಹುದು, ಮಾನಸಿಕ ವಿಷಯಗಳಲ್ಲಿ ಆಗಿರಬಹುದು, ಕೆಲವು ಆತಂಕಗಳನ್ನು ಎದುರಿಸುತ್ತಾ ಇರುವಂಥ ಈ ವ್ಯಕ್ತಿಗಳಿಗೆ ಈ ಅಷ್ಟಮ ಕುಜ ದೋಷದಿಂದ ಸ್ವಲ್ಪ ರಿಲೀಫ್, ಉಪಶಮನ ಸಿಕ್ಕಿದೆ ಅಂತ ಹೇಳಬಹುದು. ಇನ್ನು ಅದರಲ್ಲಿಯೂ ಮುಖ್ಯವಾಗಿ ಈ ವಕ್ರಗಮನ ಸಂಚಾರದಲ್ಲಿ ಮಕರ ರಾಶಿಯವರಿಗೆ ಹಿಂದಿನ ದಿನಗಳಲ್ಲಿ ಏನಾದರೂ ಪ್ರಯತ್ನಗಳನ್ನು ಮಾಡಿ ಅಂಥ ಪ್ರಯತ್ನಗಳಲ್ಲಿ ವಿಫಲತ್ವವನ್ನು, ಫೇಲ್ಯೂರನ್ನು ಕಂಡಿರುವಂಥ ಸಂದರ್ಭಗಳಲ್ಲಿ ಈ ಜುಲೈ ಹದಿಮೂರರಿಂದ ಇವರು ಮಾಡುವಂತಹ ಪ್ರಯತ್ನಗಳು ಮತ್ತು ಆ ಫೈಲ್ ಆಗಿರುವಂತಹ ಅಥವಾ ಪೂರ್ತಿ ಮಾಡದೇ ಇರದೇ ಇರುವಂಥ ಕೆಲವೊಂದು ವಿಷಯಗಳು ಮತ್ತೆ ಕೈ ಹಿಡಿದು ಈ ವಿಷಯಗಳ ಪ್ರಯತ್ನ ಪೂರ್ವಕವಾಗಿ ಯಶಸ್ಸು ಮಾಡಿಕೊಳ್ಳೋದಕ್ಕೆ ಈ ಶನಿ ಪರಮಾತ್ಮರು ಯೋಗ ಯೋಗಕಾರಕರಾಗಿರುತ್ತಾರೆ. ಅದೇ ರೀತಿ ದ್ವಿತೀಯ ಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ, ಧನ ಸ್ಥಾನದಲ್ಲಿರುವಂಥ ರಾಹುಗ್ರಹವು ಸ್ವಲ್ಪ ಮಟ್ಟಿಗೆ ಇವರಿಗೆ ಈ ಹಣಕಾಸಿನ ವಿಷಯಗಳಲ್ಲಿ ಶುಭ ಯೋಗಕಾರಕನಾಗಿ ಕೆಲವೊಂದು ವಿಷಯಗಳನ್ನು ಅನುಕೂಲತೆಯನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಶುಕ್ರ ಮಹಾಶಯ ಯೋಗಕಾರಕರಾಗಿರುತ್ತಾರೆ ಮತ್ತು ಈ ಬುಧನ ಒಂದು ಗ್ರಹದ ಹಿಮ್ಮುಖ ಚಲನೆ ಈ ವಕ್ರ ಸಂಚಾರದಿಂದ ಅಂದರೆ ವಕ್ರಗಮನದಿಂದ ಸ್ವಲ್ಪ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಫಲಗಳು ಅನ್ನೋದು ಸಿದ್ಧಿಯಾಗುವುದಕ್ಕೆ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಸ್ವಲ್ಪ ಅಂದರೆ ಇವರಿಗೆ ಬೇಕಾಗಿರುವಂತಹ ಒಂದು ಗುರುತುವಿಕೆ ಆಗಿರಬಹುದು, ಯಶಸ್ಸಾಗಿರಬಹುದು, ಸಿಗೋದಕ್ಕೆ ಈ ಸಂದರ್ಭದಲ್ಲಿ ತುಂಬ ಅನುಕೂಲವಾಗಿರುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ಇಲ್ಲಿ ನಾವು ನೆನಪಿನಲ್ಲಿ ಇಟ್ಕೋಬೇಕಾಗಿರೋದು ಜುಲೈ ಹದಿನಾರರ ಮೇಲೆ, ಅಂದರೆ ಆಲ್ರೆಡಿ ಜುಲೈ ಹದಿನಾರು ಆಗೋಗಿದೆ, ಇವತ್ತು ಜುಲೈ ಹದಿನೆಂಟು ಇರೋದ್ರಿಂದ ಸೂ ಅಂದರೆ ಸೂರ್ಯನ ಬಲ ಅನ್ನೋದು ಆದ್ರೂ ರವಿ ಬಲ ಸ್ವಲ್ಪ ಕಮ್ಮಿ, ಆದ್ರೂ ಕೂಡ ಅಂತಹ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಆತಂಕಗಳನ್ನು ಎದುರಿಸುವಂತಹ ಸಂದರ್ಭಗಳೂ ಇಲ್ಲ. ಆ ರೀತಿ ಅಂತ ಏನಾದರೂ ಅದ್ಭುತ ನಡೆಯುತ್ತಾ, ಆಕಸ್ಮಿಕವಾಗಿ ಘಟನೆಗಳು ನಡೆಯುತ್ತಾ ಅಂದ್ರೂ ಆ ರೀತಿ ವಿಷಯಗಳಲ್ಲಿ ಅನುಕೂಲತೆ ಇರಲ್ಲ. ಬರುವಂತಹ ಹದಿನೈದು ದಿನಗಳಲ್ಲಿ ಅಂತ ಹೇಳಬಹುದು. ಈ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ಸ್ವಲ್ಪ ಉಪಶಮನವನ್ನು ಪಡೆಯುವುದಕ್ಕೆ ಆರೋಗ್ಯ ವಿಷಯಗಳಲ್ಲಿ ತಗೊಳ್ತಾ ಇರುವಂಥ ಟ್ರೀಟ್ಮೆಂಟ್ ಫಲಕಾರಿಯಾಗುವುದು. ಮತ್ತು ದೀರ್ಘಕಾಲಿಕ ಸಮಸ್ಯೆಗಳು ಏನಾದರೂ ಇದ್ದರೆ ಸ್ವಲ್ಪ ನಿಮಗೆ ನಾರ್ಮಲ್ ಸ್ಟೇಜ್ಗೆ ಬರೋದಕ್ಕೆ ಚೆನ್ನಾಗಿರುತ್ತೆ. ಈ ಹಣಕಾಸಿನ ವ್ಯವಹಾರಗಳು ಕೂಡ ಚೆನ್ನಾಗಿರುತ್ತೆ. ಅಂದರೆ ಕುಜನ ದೋಷ ಅನ್ನೋದು ಪರಿಹಾರ ಆಗಿದೆ. ಜೂನ್ ಏಳರಿಂದ ಅಷ್ಟಮ ಭಾವದಲ್ಲಿರುವಂಥ ಕುಜ ಸಂಚಾರ ಅನ್ನೋದು ಈಗ ಸ್ವಲ್ಪ ರಿಲೀಫ್ ಅಂತಾನೆ ನೋಡಬಹುದು. ಮುಖ್ಯವಾಗಿ ಇಲ್ಲಿ ರವಿ ಬಲ, ಸೂರ್ಯನ ಬಲ ಜುಲೈ ಹದಿನಾರರಿಂದ ಕಮ್ಮಿ ಆಗೋದ್ರಿಂದ ಸ್ವಲ್ಪ ಕುಟುಂಬದ ಮೇಲೆ ಸ್ವಲ್ಪ ಕುಟುಂಬದಲ್ಲಿರುವಂಥ ಕೆಲವೊಂದು ಸಮಸ್ಯೆಗಳಾಗಿರಬಹುದು, ಜವಾಬ್ದಾರಿಗಳಾಗಿರಬಹುದು, ಸಂತಾನದ ವಿದ್ಯೆ ಪರವಾಗಿರುವಂತಹ ವಿಷಯಗಳಾಗಿರಬಹುದು, ಅಥವಾ ಕೆಲವೊಂದು ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ವಿಷಯಗಳಿಂದ ಜಾಸ್ತಿ ಜಾಸ್ತಿ ಫೋಕಸ್ ಮಾಡೋದಕ್ಕೆ ಅಂದರೆ ಈ ಸಂದರ್ಭದಲ್ಲಿ ಇರುತ್ತೆ. ಏನೋ ಒಂದು ಕಮಿಟ್ಮೆಂಟ್ ಆಗಿರಬಹುದು, ಅಥವಾ ಸ್ಕೂಲಲ್ಲಿ ಸಡನ್ನಾಗಿ ಬಂದು ಸ್ಕೂಲ್ ಚೇಂಜ್ ಮಾಡು ಅಥವಾ ಕಾಲೇಜ್ ಚೇಂಜ್ ಮಾಡು, ಅಥವಾ ಕೊನೆ ಕ್ಷಣದಲ್ಲಿ ಸಿಗುತ್ತೆ ಅಂದ್ಕೊಂಡಿರುವಂತಹ ಕಾಲೇಜಿನಲ್ಲಿ ಸೀಟು ಸಂತಾನಕ್ಕೆ ಸ್ವಲ್ಪ ಕೈಮೀರಿ ಹೋಗೋದು, ಈ ರೀತಿ ಕೆಲವೊಂದು ಸಮಸ್ಯೆಗಳಿಂದ. ಅದೇ ರೀತಿ ಕುಟುಂಬದಲ್ಲಿ ದ್ವಿತೀಯದಲ್ಲಿ ರಾಹು ಇರೋದ್ರಿಂದ ಕೆಲವೊಂದು ಸಣ್ಣ ಪುಟ್ಟ ಮೂರನೇ ವ್ಯಕ್ತಿ ಇನ್ವಾಲ್ವ್ಮೆಂಟಿಂದ ಮಗ ಮಕರ ರಾಶಿಯವರಿಗೆ ಸ್ವಲ್ಪ ಕುಟುಂಬ ಸದಸ್ಯರ ವರ್ತನೆ ಸ್ವಲ್ಪ ಇರಿಟೇಟ್ ಮಾಡ್ತಾ ಇರುತ್ತೆ. ಮತ್ತು ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಬೇಕು. ಈ ರೀತಿ ಕೌಟುಂಬಿಕ ಸಂತಾನ ವಿಷಯಗಳ ಮೇಲೆ ಫೋಕಸ್ ಮಾಡೋದ್ರಿಂದ ಸ್ವಲ್ಪ ಇವರ ವೃತ್ತಿ ಉದ್ಯೋಗಗಳ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಅನ್ನೋದು ಕಮ್ಮಿ ಆಗ್ತಾ ಇರುತ್ತೆ. ಆದ್ದರಿಂದ ಕೌಟುಂಬಿಕ ವಿಷಯಗಳಲ್ಲಿ ಒಂದು ಹೊಂದಾಣಿಕೆ ಮತ್ತು ಇವತ್ತು ಚೆನ್ನಾಗಿರ್ತೀವಿ ನಾಳೆ ಚೆನ್ನಾಗಿರ್ತೀವಿ ಅಂತ ಕೆಲವೊಂದು ದಿನಗಳ ನಂತರ ಎಲ್ಲನೂ ಅದ್ಭುತವಾಗಿ ಆಗಿಬಿಡುತ್ತೆ. ಆದರೆ ವೃತ್ತಿ ಉದ್ಯೋಗಗಳು ಆ ರೀತಿ ಇರಲ್ಲ. ಆದ್ದರಿಂದ ಪ್ರತ್ಯೇಕವಾಗಿರುವಂತಹ ಶ್ರದ್ಧೆಯಿಂದ ನೀವು ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡಬೇಕಾಗಿರುತ್ತೆ. ಜುಲೈ ಹದಿನಾರರ ಅಂದರೆ ಜುಲೈ ಹದಿನೆಂಟರ ನಂತರ ಸ್ವಲ್ಪ ಈ ರೀತಿ ಸಣ್ಣ ಪುಟ್ಟ ಮಾನಸಿಕ ಕಿರಿಕಿರಿ ಅನ್ನೋದು ಕೌಟುಂಬಿಕ ಕುಟುಂಬ ಸದಸ್ಯರ ವರ್ತನೆ ಆಗಿರ್ಬೋದು, ಅವರ ಬಿಹೇವಿಯರ್ ಆಗಿರ್ಬೋದು, ಸಣ್ಣ ಪುಟ್ಟ ಪಿಸು ಪಿಸು ಮಾತುಗಳು ಆಗಿರಬಹುದು, ಸ್ವಲ್ಪ ಮಾನಸಿಕವಾಗಿ ಚಿಂತೆಗೆ ಉಂಟು ಮಾಡಬಹುದು. ಅದನ್ನು ಕೊಳ್ಳದೆ ನಿಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗುವುದು ಉತ್ತಮವಾಗಿರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಸ್ವಲ್ಪ ಹಣಕಾಸಿನ ವಿಷಯಗಳಲ್ಲಿ ನಿಮಗೆ ಎಕ್ಸೈಟೇಷನ್ ತಕ್ಕಂತೆ ಆದಾಯ ಬರದೇ ಇರೋದು, ಎಕ್ಸೈ ಅಥವಾ ಆದಾಯ ತುಂಬ ಕಮ್ಮಿ ಬರೋದರಿಂದ ಸ್ವಲ್ಪ ಒಳ್ಳೆ ಒಂದು ಅತೃಪ್ತಿ ಅನ್ನೋದು ಅನ್ನೋದು ಇದ್ದೇ ಇರುತ್ತಲ್ವ. ಆದ್ದರಿಂದ ಮನೆ ಮನೆಗೆ ಬಂದು ಆ ಫ್ರಸ್ಟ್ರೇಷನ್ ಮನೆಯವರ ಮೇಲೆ, ಸಂತಾನದ ಮೇಲೆ, ಮಕ್ಕಳ ಮೇಲೆ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರ. ಅವರಿಗೆ ಆಗಿರುವಂಥ ಫ್ರಸ್ಟ್ರೇಷನ್ಸ್ ಬಗ್ಗೆ ಆದಾಯ ತಕ್ಕಂಥ ಖರ್ಚುಗಳು, ಕಮಿಟ್ಮೆಂಟ್ಗಳು ಎಲ್ಲೋ ಕ್ಯಾಲ್ಕ್ಯುಲೇಷನ್ ಮಾಡ್ತಾ ಹಾರ್ಡ್ ವರ್ಕ್ ಮಾಡ್ತಿರ್ತಾರೆ. ಆದರೆ ಸಡನ್ನಾಗಿ ಈ ರೀತಿ ಕಂಡು ಹಣಕಾಸಿನ ವಿಷಯಗಳಲ್ಲಿ ಏರುಪೇರುಗಳಾಗಿರುವುದರಿಂದ ಸ್ವಲ್ಪ ಅದನ್ನು ಮನಸ್ಸಿಗೆ ತಗೊಂಡು ಕೋಪವನ್ನು, ಆವೇಶವನ್ನು ಮನೆಯವರ ಮೇಲೆ ತೋರಿಸೋದಕ್ಕೆ ಕಾರಣ ಆಗ್ತಾರೆ. ಈ ಸಂದರ್ಭದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿರುತ್ತೆ. ಅದೇನೋ ಮನಸ್ಸಿಗೆ ಇರುತ್ತೆ. ಯಾಕಂದರೆ ಆದಾಯ ಕಮ್ಮಿ ಆದರೆ ಮತ್ತೆ ನೆಕ್ಸ್ಟ್ ಮಂತ್ ಯಾವ ರೀತಿ ಮಾಡಬಹುದು, ಇ ಎಮ್ಗಳು ಇ I E M ಐಗಳು ಹೆಂಗೆ ಕಟ್ಟಬೇಕು, ಕಮಿಟ್ಗೆಂಟ್ ಕಮಿಟ್ಮೆಂಟ್ಗಳಿರುತ್ತೆ, ಇವೆಲ್ಲ ಇರುತ್ತೆ. ಇವೆಲ್ಲ ತ ಬಂದು ಸ್ವಲ್ಪ ಮನೆಯವರ ಮೇಲೆ ರೇಗಾಡೋದು ಅಥವಾ ಮನೆಯಲ್ಲಿ ಏನಾದರೂ ತ ತರಬೇಕು ಅಂತ ಕೇಳಿದರೆ ಸ್ವಲ್ಪ ಇರಿಟೇಟೆಡ್ ಆಗೋದು. ಈ ರೀತಿ ಸಂದರ್ಭಗಳು ಬಂದಾಗ ನೀವು ಆತುರಕ್ಕೆ ಬಿದ್ದು ಯಾರನ್ನು ಕೂಡ ಈ ಸಮಯದಲ್ಲಿ ಏನು ಅನ್ನುವಂಥ ಅವಶ್ಯಕತೆ ಇಲ್ಲ. ಅದರಲ್ಲಿಯೂ ಕೂಡ ಕುಟುಂಬ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಇಂತಹ ಅವಕಾಶಗಳಿಗೋಸ್ಕರನೇ ಕುಟುಂಬ ಸದಸ್ಯರು ಕಾಯ್ಕೊಂಡಿರ್ತಾರೆ. ಆದ್ದರಿಂದ ನೀವು ಆತುರಕ್ಕೆ ಬಿದ್ದು ಯಾರನ್ನ ಒಂದು ಮಾತು ಅಂದ ಅಂದ್ರೂ ಅದು ಚಿಕ್ಕ ತಪ್ಪಿಗೆ ಕೂಡ ಇದು ಕುಟುಂಬ ಸಭ ಸಂಬಂಧಗಳಿಗೆ ಬಿರುಕು ಮಾಡುವಂಥ ಸಾಧ್ಯತೆ ಇರುತ್ತೆ. ಮಾತನಾಡುವ ಸಂದರ್ಭಗಳಲ್ಲಿ ಸ್ವಲ್ಪ ತಾಳ್ಮೆಯಿಂದ, ಪ್ರೀತಿಯಿಂದ ಮಾತನಾಡಬೇಕಾಗುತ್ತೆ. ಮತ್ತು ಅಟ್ಲೀಸ್ಟ್ ಮಾತಾಡೋಕ್ಕೆ ಆಗಿದ್ದು ಆಗದಿದ್ರೂ ತಾಳ್ಮೆಯಿಂದ ಅವರು ಹೇಳ್ತಾ ಇರುವಂಥ ವಿಷಯಗಳನ್ನು ಕೇಳುವುದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆದ್ದರಿಂದ ನೀವು ಒಂದರು ಅದೇ ರೀತಿ ಇರಬಹುದು. ಅಥವಾ ಕೆಲವೊಂದು ಆತ್ರದಿಂದ ಕೆಲವೊಂದು ನಿರ್ಧಾರಗಳು ತಗೊಂಡಿರ್ತೀರ, ಆ ನಿರ್ಧಾರಗಳು ನಿಮಗೆ ಪ್ರತಿಕೂಲ ಫಲಗಳನ್ನು ಕೊಟ್ಟಿರಬಹುದು. ಆ ಫಲಿತವನ್ನು ನೀವು ಡಿಸಪಾಯಿಂಟ್ ಆಗಿ ಈ ನಿರಾಶೆಯನ್ನು ಅನುಭವಿಸ್ತೀರ, ತೋರಿಸ್ಕೋತೀರ. ಈ ಸ್ವಲ್ಪ ಸಮಾಧಾನ ಇರಲಿ ಈ ಹದಿನೈದು ದಿನಗಳ ಕಾಲ. ಇನ್ನು ಈಗ ಸಮ್ಟೈಮ್ಸ್ ಅದರ ಜೊತೆಗೆ ಈಗ ನಿಮ್ಮ ಸಹೋದರಿಯರು, ಸಹೋದರರು ಇವರ ಕುಟುಂಬಗಳ ಜೊತೆ ಮತ್ತೆ ಭೇಟಿ ಆಗುವುದು, ಅಥವಾ ವೀಕೆಂಡ್ಸಲ್ಲಿ ಅವರ ಮನೆಗೆ ಹೋಗೋದು, ಅಥವಾ ವೀಕೆಂಡ್ ಪ್ಲಾನ್ ಮಾಡಿಕೊಂಡು ಎಲ್ಲಾದರೂ ಒಂದು ದೇವಸ್ಥಾನ ಆಗಿರ್ಬೋದು, ತೀರ್ಥಯಾತ್ರೆ, ಪುಣ್ಯಕ್ಷೇತ್ರವನ್ನು ನೋಡ್ಕೊಂಡು ಬರೋದು, ಅಥವಾ ಒಂದು ಪಿಕ್ನಿಕ್ ಟೈಪಲ್ಲಿ ಫ್ಯಾಮಿಲಿಗೆ ಗೆಟ್ ಟುಗೆದರ್ ಅನ್ನೋ ರೀತಿಯಲ್ಲಿ ನಿಮ್ಮ ಸಹೋದರಿಯರು ಸಹೋದರರ ಜೊತೆ ಮಾಡುವಂಥ ಕೆಲವೊಂದು ಪ್ರಯಾಣಗಳು ಈ ಸಂದರ್ಭದಲ್ಲಿ ಸ್ವಲ್ಪ ರಿಲೀಫನ್ನು ಕೊಡುತ್ತೆ. ಆ ಕಳೆಯುವಂತಹ ಕಾಲ ನಿಮಗೆ ಕೆಲವೊಂದು ಅಂದರೆ ಮಕ್ಕಳ ಜೊತೆಗೆ ಅಂದರೆ ಹೊರಗಡೆ ಹೋಗಿ ಎಲ್ಲರೂ ಒಟ್ಟಿಗೆ ಜೋಕ್ಸ್ ಹಾಕೊ ಹಾಕೊಳ್ತಾ ತ ಮತ್ತು ಜೋಕ್ಸ್ ಪ್ಲೇ ಮಾಡ್ತಾ ಕೆಲವೊಂದು ವಿಷಯಗಳ ತಮಾಷೆ ಮಾಡ್ತಾಯಿದ್ರೆ ಆ ವಿಷಯಗಳಲ್ಲಿ ಸ್ವಲ್ಪ ನಿಮಗೆ ರಿಲ್ಯಾಕ್ಸ್ ಆಗಿ ಕೆಲವೊಂದು ಒತ್ತಡಗಳನ್ನು ಮತ್ತೆ ಎನರ್ಜಿಟಿಯಿಂದ ನೀವು ರೀ ಎನರ್ಜೆಟಿಕ್ ಆಗಿ ರೀಚಾರ್ಜ್ ಆಗಿ ಮತ್ತೆ ವಿಷಯಗಳನ್ನು ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಹದಿನೈದು ದಿನ ಕಾಲದಲ್ಲಿ ಅವಕಾಶ ಬರುತ್ತೆ. ಇನ್ನು ನಿಮ್ಮ ಕೆಲಸ ಮಾಡ್ತಾ ಇರುವಂಥ ವೃತ್ತಿ ಉದ್ಯೋಗಗಳ ವಿಷಯಗಳಲ್ಲಿ ನಿಮ್ಮ ಮೇಲಧಿಕಾರಿಗಳಾಗಿರಬಹುದು, ನಿಮ್ಮ ಸಹೋದ್ಯೋಗಿಗಳಾಗಿರಬಹುದು, ಸ್ವಲ್ಪ ನೀವು ಮಾಡುವಂಥ ವರ್ಕ್ ವಿಷಯದಲ್ಲಿ, ಉದ್ಯೋಗದ ವಿಷಯದಲ್ಲಿ ಅಂದರೆ ಕಂಪ್ಲೀಟ್ ಮಾಡಬೇಕಾಗಿರುವಂಥ ಕೆಲವೊಂದು ಟೆನ್ಷನ್. ಅವರು ಸಾಮಾನ್ಯವಾಗಿ ಅವರ ಉದ್ಯೋಗ, ಅವರ ಕರ್ತವ್ಯವನ್ನು ಮಾಡಿರ್ತಾರೆ. ಆದರೆ ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ, ಆತಂಕ ಒಂದು ಇಟ್ಕೊಂಡಿರೋ ನಿಮಗೆ ಅವರು ಹೇಳಿರುವಂಥ ವಿಧಾನ ಸ್ವಲ್ಪ ಕಮ್ಮಿ ಆಗಿ ಅನಿಸುತ್ತೆ. ನೀವು ಅಗ್ರೆಸಿವ್ ಆಗಿ ಉತ್ತರ ಕೊಡೋದು, ಸ್ವಲ್ಪ ಜೋರಾಗಿ ಮಾತಾಡೋದು, ಈ ರೀತಿ ಎಲ್ಲ ಇಟ್ಕೋಬೇಡಿ. ಸ್ವಲ್ಪ ಹುಷಾರಿಂದ ಈ ಸಮಯದಲ್ಲಿ ನಿಮಗೆ ಕಾಯಕವು ತುಂಬ ಇಂಪಾರ್ಟೆಂಟ್, ಕೆಲಸ ಅನ್ನೋದು, ಉದ್ಯೋಗ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮುಖ್ಯವಾಗಿ ನಿಮ್ಮ ಮೇಲಧಿಕಾರಿಗಳ ಜೊತೆ, ಸಹೋದ್ಯೋಗಿಗಳ ಜೊತೆ, ಅದರಲ್ಲೂ ಸ್ತ್ರೀಯರ ಜೊತೆ ನೀವು ಮಾತನಾಡುವಂತಹ ಸಂದರ್ಭದಲ್ಲಿ ಅವರ ಮಾತುಗಳಿಂದ ನಿಮಗೆ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂಥ ಸಂದರ್ಭಗಳು ಬಂದರೂ ಈ ಸಮಯದಲ್ಲಿ ನೀವು ನಿಮ್ಮ ತಾಳ್ಮೆಯನ್ನು ಕಳ್ಕೊಬೇಡಿ. ಹುಷಾರಾಗಿ ಅವರೊಂದಿಗೆ ವ್ಯವಹಾರ ಮಾಡೋದನ್ನು ಕಲ್ತ್ಕೊಳ್ಳಿ. ಅದೇ ರೀತಿ ಪ್ರಯಾಣಗಳು ಮಾಡುವಂಥ ಸಂದರ್ಭಗಳಲ್ಲಿ ಹುಷಾರು. ಅದೇ ರೀತಿ ವಾಹನವನ್ನು ಚಾಲನೆ ಮಾಡುವಂಥ ಸಂದರ್ಭಗಳಲ್ಲಿ ಒಂದು ರೀತಿ ಸಾಮಾಜಿಕ ಕಳಕಳಿಯಿಂದ ಹೇಳುವಂಥ ಮಾತು ಮುಖ್ಯವಾಗಿ ಮಕರ ರಾಶಿಯವರಿಗೆ ವಾಹನವನ್ನು ಚಲಾಯಿಸುವಾಗ ಮದ್ಯಪಾನ ಮಾಡಿ ಚಲಾಯಿಸುವುದು, ಹೆಲ್ಮೆಟ್ ಧಾರಣೆ ಇಲ್ಲದೆ ಚಲಾಯಿಸುವುದು, ಅಥವಾ ಫೋನಲ್ಲಿ ಮಾತಾಡ್ತಾ ಚಲಾಯಿಸುವುದು, ವೇಗವಾಗಿ ಚಲಾಯಿಸುವುದು, ಒಂದೇ ವಾಹನದಲ್ಲಿ ಓವರ್ಲೋಡ್ ಆಗಿ ಮೂರನ್ನು ನಾಲ್ಕರನ್ನು ಕೂಡಿಸಿಕೊಂಡು ಚಲಾಯಿಸೋದು, ಇಂತಹ ರಿಸ್ಕನ್ನು ಹದಿನೈದು ದಿನಗಳ ಕಾಲ ಪ್ರಯತ್ನ ಮಾಡಬೇಡಿ. ಕಾರಲ್ಲಿ ಹೋಗ್ತಾ ಇದ್ದರೆ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ, ಸ್ವಲ್ಪ ನಿಧಾನವಾಗಿ ಚಲಾಯಿಸಿ. ಏನೂ ಇಲ್ಲ, ಎರಡು ಮೂ ಐದು ನಿಮಿಷ ಲೇಟ್ ಆಗ್ಬೋದು. ಆದ್ದರಿಂದ ಸ್ವಲ್ಪ ವಾಹನದಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭಗಳಲ್ಲಿ ಸ್ವಲ್ಪ ಎಲ್ಲ ವಿಷಯಗಳನ್ನು ಗಮನದಲ್ಲಿ ಇಟ್ಟುಕೊಂಡು ನೀವು ಪ್ರಯಾಣ ಮಾಡುವಂಥ ಅವಶ್ಯಕತೆ ಇರುತ್ತೆ. ಇನ್ನು ಆರೋಗ್ಯ ವಿಷಯದಲ್ಲಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಂಡರೂ ಅದಕ್ಕೆ ಸೂಕ್ತ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ದೈಹಿಕ ವ್ಯಾಯಾಮನ ವ್ಯಾಯಾಮ ಇತ್ಯಾದಿ ವಿಷಯಗಳ ಮೇಲೆ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಮತ್ತು ಮುಖ್ಯವಾಗಿ ನಿಮ್ಮ ಸಂತಾನ ವಿಷಯದಲ್ಲಿ ಅವರೊಂದಿಗೆ ಮಾತನಾಡುವಂತಹ ಸಂದರ್ಭಗಳಾಗಿರಬಹುದು, ಅಥವಾ ಅವರೊಂದಿಗೆ ಕೆಲವೊಂದು ವಿಷಯಗಳನ್ನು ಕೇಳುವ ವಿಧಾನ ಅನ್ನೋದಿರುತ್ತೆ. ಈಗ ಮಕ್ಕಳು ಆಲ್ಮೋಸ್ಟ್ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್, ಸಿಕ್ಸ್ ಸ್ಟ್ಯಾಂಡರ್ಡ್ ಮಕ್ಕಳೇ ಎಲ್ಲ ನಮಗೆ ಗೊತ್ತು ಅನ್ನೋ ರೇಂಜಲ್ಲಿ ಈ ರೀತಿ ಬೆಳೀತಾ ಇರ್ತಾರೆ. ಈ ರೀತಿ ಬೆಳವಣಿಗೆ ಇದೆ. ಆದ್ದರಿಂದ ಅವರೊಂದಿಗೆ ಮಾತನಾಡುವಾಗ ಸ್ವಲ್ಪ ಅಗ್ರೆಸಿವ್ ಆಗಿ, ಕೋಪವಾಗಿ ಮಾತನಾಡುತ್ತಿದ್ದದನ್ನು ಸ್ವಲ್ಪ we are asking to the kids, they should know you are like no treating, ಅಂದರೆ treating them as a friend, friend ಥರ ಟ್ರೀಟ್ ಮಾಡಬೇಕು. ಒಂದು ಸ್ನೇಹಿತನ ರೂಪದಲ್ಲಿ ನಾವು ಮಕ್ಕಳನ್ನು ನೋಡಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಮಾಡ್ಕೋಬೇಕಾಗಿರುತ್ತೆ. ಏನಾದರೂ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೂ ಅದನ್ನು ಅರಿವಿಕೆಗೆ ತಂದು ತಪ್ಪುಗಳಿಂದ ಆಗುವಂಥ ಕೆಲವೊಂದು ಪರಿಣಾಮಗಳನ್ನು ಅವರಿಗೆ ಉದಾಹರಣೆಗಳ ರೂಪದಲ್ಲಿ ಹೇಳುವುದು, ಅಥವಾ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗಿಬಿಟ್ಟು ಆ ರೀತಿ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡೋದ್ರಿಂದ ಅವರಿಗೂ ಸ್ವಲ್ಪ ನಿಮ್ಮ ಮೇಲೆ ಒಂದು ಗೌರವ ಅನ್ನೋದು ಜಾಸ್ತಿ ಆಗುತ್ತೆ. ಬೈದ್ರೂ ಹೊಡೆದ್ರೂ ಈ ರೀತಿ ಭಯ ಭಕ್ತಿ ಅನ್ನೋದು ಬರೋದಿಲ್ಲ. ಹಳೆ ಕಾಲದಲ್ಲಿತ್ತು, ಈಗಿನ ಜನ್ರೇಷನ್ಗೆ ಅದೆಲ್ಲ ಅಪ್ಲೈ ಆಗಲ್ಲ. ಆದ್ದರಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಈ ರೀತಿ ತಂದ್ಕೋಬೇಡಿ. ಯಾಕಂದರೆ ನಿಮಗೆ ಆಲ್ರೆಡಿ ಕೆಲವೊಂದು ಒತ್ತಡಗಳು ಇರೋದ್ರಿಂದ ಹೊಸ ಸಮಸ್ಯೆಗಳು ನೀವು welcome ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ಬೋದು ಮಕರ ರಾಶಿಯವರಿಗೆ. ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಆಗಿರ್ಬೋದು, ಯಾರಿಗಾದರೂ ಶ್ಯೂರಿಟಿ ಕೊಡೋದು ಅಥವಾ ವ್ಯಕ್ತಿಗಳಿಗೆ ಹಣಕಾಸನ್ನು ಅಂದರೆ ಸಹಾಯವಾಗಿ ನೀಡೋದು, ಸಾಲವಾಗಿ ನೀಡೋದು, ಮಧ್ಯದಲ್ಲಿ ಶ್ಯೂರಿಟಿ ಕೊಡಿಸ್ಬಿಟ್ಟು ಅಂದರೆ ಇಟ್ಬಿಟ್ಟು ನೀವು ವ್ಯವಹಾರಗಳು ಮಾಡೋದಾಗಿರ್ಬೋದು. ಹಣಕಾಸಿನ ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕಾಗುತ್ತೆ.
ಮತ್ತು ಮುಖ್ಯವಾಗಿ ವಿದ್ಯೆ, ಉದ್ಯೋಗ ಇತ್ಯಾದಿ ವಿಷಯಗಳಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ. ಆದ್ರೂ ಅದನ್ನು ಜಯಿಸುವಂಥ ಸ್ಪರ್ಧಾ, ಒಂದು ಸ್ಪರ್ಧಾ ಅಂದ್ರೂ ಒಂದು ಸ್ಪರ್ಧೆ ಸ್ಪೋರ್ಟಿವ್ ಆಗಿ ತಗೋಬೇಕಾಗುತ್ತೆ. ಈ ಹದಿನೈದು ಜುಲೈ ಹದಿನೈದು ದಿನಗಳ ಕಾಲ ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ. ಮಕರ ರಾಶಿಯವರು ಮನೆಯಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಮಾತುಗಳು ಸ್ವಲ್ಪ ಹುಷಾರಾಗಿ ಆಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡೋದಲ್ಲ ಇವತ್ತಿನ ರಾಶಿ ಭವಿಷ್ಯ ಮಕರ ರಾಶಿ ಬಗ್ಗೆ ಹೇಗಿತ್ತು ಅನ್ನೋದನ್ನು ಪೂ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಒಂದು ಓಂ ಚಾಮುಂಡೇಶ್ವರಿ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.